ಅಂಕೋಲಾ ತಾಲೂಕಿನ ಕೇಣಿಯಲ್ಲಿ ಉದ್ದೇಶಿತ ವಾಣಿಜ್ಯ ಬಂದರು ಯೋಜನೆ ಕೈಬಿಡಬೇಕು ಹಾಗೂ ಸ್ಥಳೀಯರಿಗೆ ಭದ್ರತೆ ಒದಗಿಸಬೇಕು ಎಂದು ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ಮಾಜಿ ಶಾಸಕಿ ರೂಪಾಲಿ ನಾಯಕ್ ಗುರುವಾರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ರಾಜ್ಯ ಸರ್ಕಾರ ಕೇಣಿಯಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಬಂದರು ಸ್ಥಾಪನೆಗೆ ಮುಂದಾಗಿದ್ದು, ಇಂದು ಸಾರ್ವಜನಿಕ ಅಹವಾಲು ಸಭೆಯನ್ನ ಕರೆಯಲಾಗಿದೆ. ಆದರೆ ಈ ಯೋಜನೆಗೆ ಸಂಬಂಧಿಸಿದಂತೆ ಸ್ಥಳೀಯ ಮೀನುಗಾರರು, ರೈತರು, ಹಾಲಕ್ಕಿ ಒಕ್ಕಲಿಗರು ಸೇರಿದಂತೆ ಯಾವುದೇ ಸಮುದಾಯವನ್ನು ವಿಶ್ವಾಸಕ್ಕೆ ಪಡೆಯದಿರುವ ಬಗ್ಗೆ ರೂಪಾಲಿ ನಾಯ್ಕ್ ಪ್ರಶ್ನೆ ಮಾಡಿದ್ದಾರೆ.
ಈಗ ಇಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೇಣಿಯಲ್ಲಿ ವಾಣಿಜ್ಯ ಬಂದರು ಏನು ಆಗ್ತಾ ಇದೆ ಪ್ರೈವೇಟಾಗಿ, ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ನಿನ್ನೆ ಅಲ್ಲಿ ಆ ಜನರ ಜೊತೆಗೆ ಮಾತಾಡಿ ವಿಸಿಟ್ ಮಾಡಿದಾಗ ಅಲ್ಲಿಯ ಜನರಿಗೆ ತುಂಬ ಅನ್ಯಾಯ ಆಗ್ತಾ ಇರೋದು ಅನ್ನೋದು ನಮಗೆ ಮಾಹಿತಿ ಬಂತು. ಈ ಸಲನೂ ನಾವು ಹತ್ತು ತಿಂಗಳಿಂದ ನೋಡ್ತಾ ಬಂದಿದ್ದೇವೆ ಮಾಧ್ಯಮದ ಮುಖಾಂತರ ಜನರ ಗೋಳನ್ನು. ಇವತ್ತು ಎಲ್ಲೋ ಒಂದು ಕಡೆಗೆ ಅವರು ಅಲ್ಲಿ ಜನರನ್ನು ವಿಶ್ವಾಸಕ್ಕೆ ತಗೊಳ್ದೆ ಬೇರೆ ಬೇರೆ ಜನರು, ಅಲ್ಲಿಯ ಜನರು ಅಲ್ಲದೆ ಬೇರೆ ಬೇರೆ ಜನರ ಹತ್ರ ಮಾತಾಡಿ ಆ ಯೋಜನೆಗೆ ಅವರು ಕೈ ಹಾಕಿದ್ದಾರೆ. ಇವತ್ತು ರಾಜ್ಯ ಸರ್ಕಾರದಿಂದ ಆಗುವಂಥ ಈ ಒಂದು ಯೋಜನೆ, ನಾವು ಹೇಳ್ತಾ ಇರೋದು ಜನರ ಸಮಾಧಿ ಮಾಡಿ ಯಾವುದೇ ಯೋಜನೆ ತರಬಾರ್ದು ಅಂತ ಹೇಳಿ ನಾನು ಮೊದಲೇ ನಾನು ಇಲ್ಲಿಯ ತಮ್ಮ ಮಾಧ್ಯಮದ ಮೂಲಕ ಸಿ ಎಮ್ ರವರಿಗೆ ನಾವು ಒತ್ತಾಯವನ್ನು ಮಾಡ್ಕೊಳ್ತಾ ಇದ್ದೇನೆ. ಇವತ್ತು ಬಂದಿರುವಂಥ ನೇವಲ್ ಬೇಸ್ ಆಗಲಿ, ಕೈಗಾದಲ್ಲಿ ಇವತ್ತು ಕೈಗಾ ಯೋಜನೆ ಆಗಲಿ, ಈಗ ಬರುವಂಥ ಈ ಯೋಜನೆ ಕೂಡ ಅನೇಕ ಯೋಜನೆಗಳು ಬಂದಿದೆ. ಇಲ್ಲಿ ತನಕ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅತಿ ಹೈಯೆಸ್ಟ್ ಯೋಜನೆಗಳು ಕಾರವಾರ ಅಂಕೋಲದಲ್ಲಿ ಇವತ್ತು ಬಂದ್ಬಿಟ್ಟಿದೆ. ಆದರೆ ಎಲ್ಲಿಯೂ ಕೂಡ ಈಗ ತನಕನೂ ಜನರಿಗೆ ಎಲ್ಲ ಕಡೆಯಿಂದ ನೇವಲ್ ಬೇಸ್ ಬಂತು, ಸ್ವಲ್ಪ ನೌಕರಿ ಕೊಡ್ತಾರಂತ ಹೇಳಿದ್ರು, ಅಲ್ಲಿಯೂ ಏನೂ ಕೊಟ್ಟಿಲ್ಲ. ಈಗ ತನಕ ಅದೇನೇ ನಡೀತಾ ಇದೆ. ಕೈಗಾದಲ್ಲಿ ಇಲ್ಲಿ ಎಲ್ಲ ಎಲ್ಲರದ್ದು ಇಂಟರ್ವ್ಯೂ ಮಾಡ್ತಾರೆ. ಈಗ ತನಕ ಇಂಟರ್ವ್ಯೂ ಮಾಡಿದ್ರು ಕೂಡ ಒಬ್ಬರಿಗೂ ಕೂಡ ಅರ್ಧ ಅಂಕನಲ್ಲಿ ಅವರಿಗೆ ಪಾಪ ಗೇಟ್ ಪಾಸನ್ನು ಹೊರಗೆ ಕಳಿಸ್ತಾರೆ. ಇದೆಲ್ಲ ಕೂಡ ಇವತ್ತಿನ ದಿನದಲ್ಲಿ ಈ ಯೋಜನೆಯಿಂದ ಆಗ್ತಾ ಇರುವಂಥ ನಮ್ಮ ಸ್ಥಳೀಯರಿಗೆ ಅನ್ಯಾಯ. ಇವತ್ತು ಮೀನುಗಾರ ಜನರು ಅಲ್ಲಿ ಬೋಟಿಂಗ್ ಮಾಡ್ತಾರೆ, ಅವರು ಮೀನು ಹಿಡಿಲಿಕ್ಕೆ ಹೋಗ್ತಾರೆ, ಅಲ್ಲಿ ಇರುವಂಥ ಸ್ಥಳೀಯವಾಗಿ ಇರುವಂಥ ಆ ಮೀನುಗಾರ ಮನೆಗಳಿದ್ದಾವೆ. ಅದು ಯಾವುದು ಅಲ್ಲಿಯ ಜನರಿಗೆ ಯಾವುದೇ ಥರದ ವಿಶ್ವಾಸ ತಗೊಳ್ದೆ ಭಾಳಷ್ಟು ಮೀನುಗಾರ ಮಹಿಳೆಯರು ಇವತ್ತು ಅಲ್ಲಿಯ ಕೇಣಿಯವರು ಬಂದಿದ್ದಾರೆ. ನಿನ್ನೆ ನಾನು ಹೋದಾಗ ಸುಮಾರು ನಾಲ್ಕುನೂರು ಜನ, ಮೂರ್ನೂರ ಐವತ್ತರಿಂದ ನಾಲ್ಕುನೂರು ಜನ ಇದ್ದರು. ಅಲ್ಲಿಯ ಪರಿಸ್ಥಿತಿ ಅರ್ಥ ಮಾಡಿಕೊಂಡಾಗ ಒಂದು ದಿವಸ ಸರ್ಕಾರ ಆಗಲಿ ಯಾರೇ ಆಗಲಿ ಇವತ್ತಿನ ಜನಪ್ರತಿನಿಧಿಗಳಾದವರು ಕೂಡ ಒಂದು ದಿವಸ ಅಲ್ಲಿ ವಿಸಿಟ್ ಕೊಟ್ಟು ನೀರು ತುಂಬ್ತಾ ಇದೆ, ಮನೆ ಸರಿ ಇಲ್ಲ ಅಂತ ಸರಿ ಮಾಡಲಿಕ್ಕೆ ಯಾರೂ ಹೋಗಲಿಲ್ಲ. ಇವತ್ತು ಅವರನ್ನು ಸಮಾಧಿ ಮಾಡಿಕೊಂಡು ಅದರ ಮೇಲೆ ಆ ಯೋಜನೆಯನ್ನು ಕಟ್ಟಲಿಕ್ಕೆ ಇವತ್ತು ಇವ ಈಗಾಗಲೇ ಕಾರ್ಯ ಮುಗಿತಾ ಇದೆ, ಮಾಡ್ತಾ ಇದ್ದಾರೆ. ಮತ್ತು ಅದು ಸ್ಟಾರ್ಟ್ ಮಾಡಿಬಿಟ್ಟು ಬಿಟ್ಟಿದ್ದಾರೆ. ಅಲ್ಲಿ ಯಾರಿಗೆ ನೀವು ವಿಶ್ವಾಸಕ್ಕೆ ತಗೊಂಡಿದ್ದೀರಿ?
ಸ್ಥಳೀಯರಿಗೆ ಏನಾದರೂ ಮಾಹಿತಿ ಕೊಟ್ಟಿದ್ದೀರಾ? ಸ್ಥಳೀಯರಿಗೆ ಮಾಹಿತಿ ಏನಿದೆ? ಕೇಣಿ ಬಂದರು ಆಗ್ತಾ ಇದೆ ಅಂತಿದೆ, ಅಥವಾ ಇಲ್ಲಿ ಇಷ್ಟು ಮನೆಗಳು ಹೋಗ್ತಾ ಇದೆ, ನೀವು ನೀಲಿ ನಕ್ಷೆನ ರೆಡಿ ಮಾಡಿದ್ದಾರೆ, ನೀಲಿ ನಕ್ಷೆಯಲ್ಲಿ ಇಷ್ಟು ಹೈವೇದಲ್ಲಿ ಹೋಗ್ತಾ ಇದೆ, ಇಷ್ಟು ಅಂಕೋಲಾದಲ್ಲಿ ಹೋಗ್ತಾ ಇದೆ, ಇಷ್ಟು ಅಲ್ಗೇರಿಯಲ್ಲಿ ಹೋಗ್ತಾ ಇದೆ, ಎಲ್ಲಿಂದ ಎಲ್ಲಿ ಹೋಗ್ತಾ ಇದೆ? ಒಂದು ದಿವಸ ಸ್ಥಳೀಯರನ್ನ ಕರ್ಕೊಂಡು ಆ ಸ್ಥಳೀಯರ ಜೊತೆಗೆ ಮಾತಾಡಿದ್ದೀರಾ? ಯಾವುದೋ ಥರದ ಮಾತುಗಳನ್ನಾಡದೆ ಸ್ಥಳೀಯ ವಿಶ್ವಾಸಗಳನ್ನು ಗಳಿಸದೆ ಏಕಾಏಕಿ ಯೋಜನೆ ಅವ್ರ ತಲೆ ಮೇಲೆ ಹೇರ್ಕೊಂಡು ಇವತ್ತು ಬಹಳ ಅವರನ್ನು ಅಲ್ಲಿಂದ ಕಿತ್ತು ಹೋಗುವ ಒಂದು ಪರಿಸ್ಥಿತಿಯಲ್ಲಿ ಈ ಒಂದು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ದಯವಿಟ್ಟು ಕಾಂಗ್ರೆಸ್ ಸರ್ಕಾರಕ್ಕೆ, ಸಿ ಎಂ ರವರಿಗೆ ನಾನು ವಿನಂತಿ ಮಾಡ್ಕೊಳ್ತೇನೆ. ಬಹಳಷ್ಟು ಯೋಜನೆಗಳಾಯಿತು, ಗೊತ್ತಿಲ್ಲದೆ ಯೋಜನೆಗಳು ಬರ್ತಾ ಇದೆ. ಹಿಂದೆಯೂ ಕೂಡ ಸಾಗರಮಾಲಾ ಯೋಜನೆ ಬಂತು, ಅದು ಕೂಡ ಕಾಂಗ್ರೆಸ್ ಸರ್ಕಾರದಿಂದನೇ ಆಗಿತ್ತು. ಆದರೆ ನಾವು ಎಮ್ ಎಲ್ ಎ ಆದಾಗ ಅದನ್ನು ಮರುಕಳಿಸಿ ಬೇರೆ ಥರದಲ್ಲಿ ನಾಟಕ ಮಾಡಿದ್ರು. ಈಗಿನ ಎಮ್ ಎಲ್ ಎಗಳು ಮೊನ್ನೆ ಜನರು ಅಪ್ಲಿಕೇಶನ್ ಕೊಟ್ಟು ಬಂದಾಗ, ಹೊರಗಿನ ಪಾಪ ಸಚಿವರು ಬಂದಾಗ, ನಮ್ಮ ಬೈರೇಗೌಡರವ್ರವ್ರು ಬಂದಾಗ ಸಚಿವರು ಅವ್ರು ಎದ್ದು ನಿಂತ್ಕೊಂಡು ಎಂ ಮನವಿಯನ್ನು ತಗೊಂಡಿದ್ದಾರೆ. ಆದರೆ ಇಲ್ಲಿಯ ಸ್ಥಳೀಯ ಎಮ್ ಎಲ್ ಎ ಆದವರು ಅಲ್ಲಿ ಕಾರ್ ಒಳಗೆ ಕೂತ್ಕೊಂಡು ಆ ಮನವಿಯನ್ನು ಕೂಡ ಸ್ವೀಕಾರ ಮಾಡದೆ ಕಾರ್ ಒಳಗೆ ಕೂತ್ಕೊಂಡಿದ್ದಾರೆ. ಬಹಳ ಅನ್ಯಾಯ.
ಕೇಣಿ ಬಂದರು ಯೋಜನೆ ನೌಕಾನೆಲೆ ಸಮೀಪದಲ್ಲೇ ಇರೋದ್ರಿಂದ ರಾಷ್ಟ್ರದ ಭದ್ರತೆಗೂ ಅಪಾಯ ಉಂಟಾಗುವ ಸಾಧ್ಯತೆ ಇದೆ. ವಾಣಿಜ್ಯ ಬಂದರಿಗೆ ರಕ್ಷಣಾ ಇಲಾಖೆಯ ಅನುಮತಿ ದೊರೆತಿದೆಯೇ ಎಂಬ ಪ್ರಶ್ನೆ ಮುಖ್ಯವಾಗಿದೆ ಎಂದು ಅವರು ತಮ್ಮ ಮನವಿಯಲ್ಲಿ ಉಲ್ಲೇಖಿಸಿದ್ದಾರೆ.
ಎಲ್ಲ ಗೊತ್ತಿರುವಂಥದ್ದು ಮತ್ತು ಕೆಲಸನೂ ಆಲ್ರೆಡಿ ಅವರು ಸ್ಟಾರ್ಟ್ ಮಾಡಿದ್ದಾರೆ. ಮಾಹಿತಿ ಏನಂದರೆ, ನಾನು ನಿನ್ನೆ ವಿಸಿಟ್ ಕೊಟ್ಟಿದ್ದಾಗ ಭಾಳ ದಿವಸ ಆಯಿತು ಇದೆಲ್ಲ ನಾವು ಮಾಧ್ಯಮದ ಮೂಲಕ ಇದೆಲ್ಲ ನಡೀತಾ ಇರುವಂಥದ್ದೆಲ್ಲ ನೋಡಿದ್ವಿ. ಅಲ್ಲಿ ಆಗ್ತಾ ಇರುವುದೇನೆಂದರೆ, ಸ್ಥಳೀಯ ಜನರಿಗೆ ಕಡೆಗಣನೆ ಮಾಡಿಕೊಂಡು ಬೇರೆ ಬೇರೆ ಈ ಯೋಜನೆಗೆ ಕೈ ಹಾಕಿದ್ದಾರೆ.
ಅಲ್ಲಿರ್ಲಿಕ್ಕಿಲ್ಲ, ಅಲ್ಲಿರ್ಲಿಕ್ಕಿಲ್ಲ. ಅಲ್ಲಿ.
ಫಸ್ಟ್ ಆಫ್ ಆಲ್ ಅಲ್ಲಿ ಯೋಜನೆಗೆ ಕೈ ಹಾಕಬೇಕಾದ್ರೆ ಸ್ಥಳೀಯರನ್ನು ವಿಶ್ವಾಸಕ್ಕೆ ತಗೊಂಡು ಯಾವ ರೀತಿಯಲ್ಲಿ ಯೋಜನೆ ಮಾಡ್ತಾ ಇದ್ದಾರೆ. ನಮ್ಮ ಕೃಷಿಕರು ಇದ್ದಾರೆ, ಮತ್ತು ಬೇರೆ ಬೇರೆ ಎಲ್ಲ ಸಮಾಜದವರು, ಹಾಲಕ್ಕೆ ಒಕ್ಕಲದವರು, ಈ ಥರದಲ್ಲಿ ತುಂಬ ಜನ ಸಮಾಜದವರು. ಇದೆಲ್ಲ ಇವ್ರದ್ದೆಲ್ಲ ಸಮಸ್ಯೆ ಏನಾಗಿದೆ ಅಂದರೆ, ಅಲ್ಲಿ ಮನೆಗಳು ಅಲ್ಲಿ ಹೋಗ್ತಾ ಇದೆ, ಅಲ್ಲಿಯ ಮನೆಗಳನ್ನು ತೆಗೆದು ಅವ್ರಿಗೆ ಫಿಶಿಂಗ್ ಮಾಡುವಂಥದ್ದನ್ನು ಕೂಡ ನಿಲ್ಲಿಸ್ತಾ ಇದ್ದಾರೆ. ಈ ರೀತಿಯಲ್ಲಿ ಇದು ಆಗ್ತಾ ಇದೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿರುವಂಥ ಮಾಹಿತಿ. ದಯವಿಟ್ಟು ಈ ವಿಚಾರದಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಇವತ್ತು ಈ ಅವರು ಮಾಡ್ತಾ ಇರುವಂಥದ್ದು ಎಷ್ಟು ಕಿಲೋಮೀಟರ್ ಅಂತ ಅವರು ಏನು ನಕ್ಷೆ, ನೀಲಿ ನಕ್ಷೆಯನ್ನು ಮಾಡಿದ್ದಾರೆ. ಹೈವೇನಲ್ಲಿ ಕೆಲವೊಂದು ಮನೆಗಳು ಹೋಗ್ತಾ ಇದೆ, ಹೈವೇಗಳು ಅವರು ಮಾಡ್ತಾ ಇದ್ದಾರೆ ಡಬಲ್ ವೇ, ಅವರಿಗೇನು ಬೇಕಾಗಿರುವಂಥ ಹಾ ಈ ತೊಂಬತ್ತು ಮೀಟರ್ ಅಂತ ಏನು ಕೊಟ್ಟಿದ್ದಾರೆ ಅದೆಲ್ಲ ಅಷ್ಟೇ ಹೋಗ್ತದೆ ಅಂತ ಅವರು ಹೇಳ್ತಾ ಇದ್ದಾರೆ. ಆದ್ರೆ ಈ ಯೋಜನೆ ನೋಡಿದ್ರೆ ನಮ್ಗೆ ಆ ಥರದಲ್ಲಿ ತೋರ್ಸ್ ಕ್ವಾಲಿಟಿ ಇಲ್ಲ. ಅವ್ರು ಯಾವ ಪರಿಸ್ಥಿತಿಯಲ್ಲಿ ಇದ್ದಾರೆ, ಅವ್ರಿಗೆ ಮನೆ ಇದೆಯಾ ಇಲ್ಲ, ಅಥವಾ ಅವರು ಆ ಒಂದು ಫ್ಲಡ್ನಲ್ಲಿ ಇನ್ನಿತರ ಜಾಗದಲ್ಲಿ ಸಮುದ್ರ ದಂಡೆ ಮೇಲೆ ನಿಂತ್ಕೊಂಡು ಇಷ್ಟು ವರ್ಷದ ಅನಾದಿ ಕಾಲದಿಂದ ಅವರು ಬದುಕೊಂಡು ಉಳಿದಿದ್ದಾರೆ. ಅದು ಹೋಗಿ ಅವರಿಗೆ ಯಾವುದೇ ತರದ ಬೆನಿಫಿಟ್ ಅನ್ನು ಕೂಡ ಕೊಟ್ಟಿಲ್ಲ. ಮತ್ತೆ ಸ್ತಾ ಇದ್ದಾರೆ ಮೀನುಗಾರಿಕರು ಅವಲಂಬಿಸಿದವರು. ಇವತ್ತು ಮೀನುಗಾರನ ಹಿಡಿಲಿಕ್ಕೆ ಅವರು ದೂರದಲ್ಲಿ ಮೈಲುಗಳಷ್ಟು ದೂರ ಹೋಗಿ ಸಮುದ್ರ ಆಳದಲ್ಲಿ ಮೀನುಗಾರಿಕೆ ಮಾಡಿದ್ಮೇಲೆ ಅಲ್ಲಿಯ ಮಹಿಳೆಯರು ಬಂದು ಆ ಮೀನು ಮಾರಾಟವನ್ನು ಮಾಡಿಕೊಂಡು ಜೀವನವನ್ನು ತೆಗೆಯುವಂಥ ಪರಿಸ್ಥಿತಿ ಅಲ್ಲಿಯವರೆಗಿದೆ. ನಿಮಗೂ ಈ ಭಾಗದಲ್ಲಿ ನೀವು ಹಿಂದಿನಿಂದಲೂ ಇರೋದ್ರಿಂದ ನಿಮ್ಗೆ ಇದ್ರ ಬಗ್ಗೆ ಮಾಹಿತಿ ಕೂಡ ಇದೆ. ಹಿಂಗಿದೆ ಆ ಹಿಯರಿಂಗ್ನಲ್ಲಿ ಕೂಡ ಒಂದು ಹೆದರುವಂಥ ಅವಕಾಶ ಅವ್ರಿಗೆ ಬಂದ್ಬಿಟ್ಟಿದೆ. ನಿನ್ನೆ ನಾನು ಅವ್ರಿಗೆ ನೋಡಿದೆ, ಅಲ್ಲಿ ಭಾಳ ನಮಗೆ ಭಾಳ ಬೇಜಾರಾಯಿತು ಮೇಡಮ್. ನಮ್ಮ ಊರಿನಲ್ಲಿ ಅನಾದಿ ಕಾಲದಿಂದ ಅವ್ರು ವಾಸ ಮಾಡಿ ನಮ್ಮ ಜೊತೆ ಕಣ್ಮುಂದಿದ್ದವ್ರಿಗೆ ಏಕಾಏಕಾಗಿ ಎಬ್ಬಿಸ್ಕೊಂಡು ಅಲ್ಲಿ ಯೋಜನೆ ತ ಯೋಜನೆ ತರು ಬೇಜಾರಿಲ್ಲ, ಯೋಜನೆ ಅನೇಕ ಬರಲಿ, ಆದರೆ ಪ್ರತಿ ಸಲ ಯೋಜನೆಯಲ್ಲಿ ನಮ್ಮವರನ್ನ ಈ ಹಿಯರಿಂಗ್ ಟೈಮ್ನಲ್ಲಿ ನಮ್ಮವರಿಗೆ ನಾವು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಈಗಾಗಲೇ ಕಾಲ್ ಮಾಡಿದ್ದೇವೆ, ಜಿಲ್ಲಾ ಉಸ್ತುವಾರಿಗಳಿಗೂ ನಾವು ಕಾಲ್ ಮಾಡಿದ್ದೇವೆ, ನಮ್ಮ ಕಾಗಿರೆ ಸರಿಗೂ ನಾವು ಕಾಲ್ ಮಾಡಿದ್ದೇವೆ, ದೇಶಪಾಂಡೆಯವರಿಗೆ ಕಾಲ್ ಮಾಡಿದ್ದು ಅದು ಇದಾಗಲಿಲ್ಲ. ಆಮೇಲೆ ನಾವು ಹೇಳ್ತಾ ಇರೋದು ಇಷ್ಟೇ, ಯಾವುದೇ ಒಂದು ವಿಷಯದಲ್ಲಿ ತವಂಥ ರೀತಿಯಲ್ಲಿ ತಾವುಗಳು ನಾಳೆದ ಹಿಯರಿಂಗನ್ನು ಅವರಿಗೆ ಎಲ್ಲರೂ ಅವರು ಮಾತಾಡುವಂಥ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕಂತ ತಮ್ಮಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೇನೆ. ಮತ್ತು ಈ ಒಂದು ಯೋಜನೆ ಅಲ್ಲಿಂದ ಭಾಳಷ್ಟು ಕಡಲ ತೀರ ಇದೆ, ಆ ಯೋಜನೆಯನ್ನು ಅಲ್ಲಿಂದ ಬಿಟ್ಟು ಬೇರೆ ಎಲ್ಲಿಗೆ ಅವರು ಮಾಡಲಿ, ಜನವಸತಿ ಇರೋ ಕಡೆಗೆ ಆ ಯೋಜನೆ ಕೈ ಬಿಡಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಯೋಜನೆಗಾಗಿ ಸಂಬಂಧಪಡದ ಹೊರಗಿನ ವ್ಯಕ್ತಿಗಳು ಹಾಗೂ ಮಧ್ಯವರ್ತಿಗಳು ಲಾಬಿ ಮಾಡ್ತಾ ಇರೋದು ಸ್ಥಳೀಯರಲ್ಲಿ ಭಯ, ಗೊಂದಲ ಹುಟ್ಟಿಸಿದೆ. ಬಂದರು ಗುತ್ತಿಗೆ ಪಡೆದ ಕಂಪನಿ ಸ್ಥಳೀಯರಿಗೆ ಎಲ್ಲ ಮಾಹಿತಿಯನ್ನ ಪಾರದರ್ಶಕವಾಗಿ ನೀಡಬೇಕಿದೆ ಎಂದು ಆಗ್ರಹಿಸಲಾಗಿದೆ.
ಫ್ಯಾಷನ್ ಪ್ರಿಯರೇ, ಇಲ್ಲಿದೆ ಬಂಪರ್ ಆಫರ್. ಶಿರಸಿ ನಗರದಲ್ಲಿ ಸ್ಟಾಕ್ ಕ್ಲಿಯರಿಂಗ್ ಮಹಾಮೇಳ. ಮಹಾಲಸ ಬ್ರ್ಯಾಂಡ್ ಸೇಲ್ನಿಂದ ಆಫರ್ಗಳ ಸುರಿಮಳೆ. ನಿಮ್ಮ ಹತ್ತಿರಕ್ಕೆ ಬಂದಿದೆ ಭರ್ಜರಿ ಧಮಾಕ ಸೇಲ್. ಬ್ರಾಂಡೆಡ್ ಬಟ್ಟೆಗಳು, ಅದು ಕೆಜಿ ಲೆಕ್ಕದಲ್ಲಿ. ಎಸ್, ಇದು ಫ್ಯಾಕ್ಟರಿ ಸ್ಟಾಕ್ ಕ್ಲಿಯರಿಂಗ್ ಸೇಲ್. ಒಂದು ಕೆಜಿ ಬಟ್ಟೆಗೆ ಕೇವಲ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗಳು. ಇದು ಕೇವಲ ಆಫರ್ ಅಲ್ಲ, ಧಮಾಕ ಆಫರ್. ಅಷ್ಟೇ ಅಲ್ಲ, ಮಕ್ಕಳಿಗೆ ಬೇಕಾಗುವ ಎಲ್ಲಾ ರೀತಿಯ ಉಡುಪುಗಳು ಒಂದೇ ಮಳಿಗೆಯಲ್ಲಿ. ಈ ಆಫರ್ ಕೆಲವೇ ದಿನಗಳು ಮಾತ್ರ. ಸ್ಥಳ: ಕರ್ಜಗಿ ಮಹಾಲಿಂಗ ಶೆಟ್ಟಿ ಕಲ್ಯಾಣ ಮಂಟಪ, ವೀರಭದ್ರ ಗಲ್ಲಿ, ಶಿರಸಿ.